Sanjevani.
ಹಾಗಾಗಿ ರಾಜೀನಾಮೆಯನ್ನು ಕೊಡಬೇಕು, ರಾಜ್ಯದ ಹಿತವನ್ನು ಕಾಪಾಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿ ಇವತ್ತು ಪ್ರತಿನಿತ್ಯ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಪ್ರತಿನಿತ್ಯ ಹೋರಾಟವನ್ನು ಮಾಡದೆ ಒಂದು ಕರ್ತವ್ಯ ಆಗಿದೆ. ಇಷ್ಟು ಭ್ರಷ್ಟ ರಾಜ್ಯದ ಇತಿಹಾಸದಲ್ಲೇ ಇಷ್ಟು ಬಲಹೀನ, ಇಷ್ಟು ಜನ ವಿರೋಧಿ, ಇಂಥ ಅತಿ ಭ್ರಷ್ಟ ಮುಖ್ಯಮಂತ್ರಿ ಇಡೀ ರಾಜ್ಯದ ಇತಿಹಾಸದಲ್ಲಿ ಕಂಡಿಲ್ಲ. ಇಂಥ ಭ್ರಷ್ಟ ಮುಖ್ಯಮಂತ್ರಿ ತೊಲಗಬೇಕು ಅಂತ ಹೋರಾಟವನ್ನು ಮಾಡ್ತಿದ್ದಾರೆ. ಈ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನೀವೆಷ್ಟೇ ಬಂಡ್ರಾಗಿರಿ, ನಿಮ್ಮನ್ನು ಬಿಡಲ್ಲ. ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಇಡೀ ಭಾರತೀಯ ಜನತಾ ಪಾರ್ಟಿ NDA ಸತತವಾಗಿ ಹೋರಾಟವನ್ನು ಮಾಡಿ ನಿಮ್ಮನ್ನ ಮಣಿಸೇ ಮಣಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀವಿ. ನೀವು ಯಾವ ಕಾರಣದಲ್ಲೂ ನೀವು ರಾಜೀನಾಮೆಯನ್ನು ಕೊಡೋರ್ಗು ನಾವು ಬಿಡಲ್ಲ, ನಾವು ಬಿಡಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಈ ಹೋರಾಟದ ಮೂಲಕ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಇಷ್ಟು ಹೇಳಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಬಹಳ ಸ್ಪಷ್ಟವಾಗಿ ಹೋರಾಟದಲ್ಲಿ ಭಾಗವಹಿಸ್ತಿರೋಂಥ ನಿಮ್ಗೆಲ್ಲ ಮತ್ತೊಮ್ಮೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸಿ, ನನ್ನೊಂದಿಗೆ ವೇದಿಕೆ ಮೇಲಿರುವಂತ ನಮ್ಮೆಲ್ಲ ಗಣ್ಯಮಾನ್ಯರು ನಿಮ್ಮನ್ನು ಉದ್ದೇಶಿಸಿ ಮಾತಾಡುವಂಥದ್ದಿದೆ. ಹಾಗಾಗಿ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಮಳೆನ ಲೆಕ್ಕಿಸ್ತಿಲ್ಲ ನೀವು, ಬಿಸಿಲನ್ನ ಲೆಕ್ಕಿಸ್ತಿಲ್ಲ, ಚಳಿನೂ ಲೆಕ್ಕಿಸ್ತಿಲ್ಲ. ಒಟ್ಟು ಸಿದ್ದರಾಮಯ್ಯನವರ ರಾಜೀನಾಮೆ ಬೇಕೇ ಬೇಕು ಅಂತ ನೀವೆಲ್ಲ ನಿಂತಿದ್ದೀರಾ. ನಿಮ್ಮ ಹೋರಾಟಕ್ಕೆ ಜಯವಾಗ್ಲಿ ಅಂತ ಕೋರಿ ನಾನು ನಿಮ್ಗೆಲ್ಲ ಶುಭವನ್ನು ಕೋರ್ತೀನಿ. ಭಾರತ್ ಮಾತಾ ಕಿ. ನ್ಯಾಯದ ಪರವಾದಂತ ಹೋರಾಟಕ್ಕೆ, ನ್ಯಾಯದ ಪರವಾದಂತಹ ಹೋರಾಟಕ್ಕೆ, ಸತ್ಯದ ಪರವಾಗಿರುವಂತಹ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.